ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೈವೀಂ ಸರಸ್ವತಿಂ ವ್ಯಾಸಂ ತತೋ ಜಯಮುದೀರಯೇತ್. ಮಹಾಲಕ್ಷ್ಮೀಶ್ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಮಸ್ಕಾರ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು Pramodh Kashyap. ಮತ್ತೊಂದು ಲಕ್ಷ್ಮಿ ಹಣ ಆಕರ್ಷಣ ಯಂತ್ರದೊಂದಿಗೆ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸಾಧ್ಯವಾದಷ್ಟು ಭಕ್ತಿ ಶ್ರದ್ಧೆಯಿಂದ ನಾನು ಹೇಳುವಂತಹ ಈ ಯಂತ್ರಗಳನ್ನು ನೀವು ಮಾಡಿದ್ದಲ್ಲಿ, ಪೂಜಿಸಿದ್ದಲ್ಲಿ, ಧ್ಯಾನ ಮಾಡಿದ್ದಲ್ಲಿ ಖಂಡಿತವಾಗಿಯೂ ಹಣದ ಒಂದು ಮುಗ್ಗಟ್ಟಿಂದ ನೀವು ಹೊರಬರ್ಬೋದು. ಹಣವನ್ನು ಆಕರ್ಷಣೆ ಮಾಡುವಂತಹ ಹಲವಾರು ಯಂತ್ರಗಳನ್ನು ನಾನು ವಿಡಿಯೋದಲ್ಲಿ ಪರಿಚಯಿಸ್ತಾ ಹೋಗ್ತೀನಿ. ಆದರೆ ಅದನ್ನು ಮಾಡಿ ಅದರ ಶಕ್ತಿಯನ್ನು ಅನುಭವಿಸಬೇಕಂತಂದಾಗ ನಾನು ಹೇಳಿದಂತೆ ನೀವು ಯಂತ್ರವನ್ನು ರಚನೆ ಮಾಡಿ ಪೂಜೆ ಮಾಡಿ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ಅನುಭವಕ್ಕೆ ಬರುತ್ತೆ. ಭಕ್ತಿ ಶ್ರದ್ಧೆ ಇಲ್ಲಿ ತುಂಬ ಮುಖ್ಯ ಆಗಿರುತ್ತೆ. ಎಲ್ಲಿ ಭಕ್ತಿ ಶ್ರದ್ಧೆ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ಉಳಿತಾಳೆ. ಭಕ್ತಿ ಶ್ರದ್ಧೆ ಇಲ್ಲ ಅಂತಂದಾಗ ಅಲ್ಲಿ ಲಕ್ಷ್ಮಿ ಚಂಚಲೆ ಆಗ್ತಾಳೆ. ನಿಮ್ಮ ಮನೆಯಲ್ಲಿ ಹೆಚ್ಚು ದಿನ ಅವಳು ಉಳಿಯೋದಿಲ್ಲ. ಈ ಯಂತ್ರ ವಿಶೇಷ ಸಂಖ್ಯೆಗಳ ಸಮೂಹದ ಮೂಲಕ ಧನ ಆಕರ್ಷಣೆಗೆ ಶಕ್ತಿ ನೀಡುವ ಒಂದು ಪ್ರಾಚೀನ ತಂತ್ರ ಅಂತಲೇ ನಾವು ಹೇಳ್ಬೋದು. ಹಣ ಆಕರ್ಷಣೆ ಮಾಡುವಂತಹ ಯಂತ್ರ ಇದು ಕೂಡ ಹೌದು. ತ್ರೀ ಇಂಟು ತ್ರೀ ಚೌಕಗಳಲ್ಲಿ ಇದನ್ನ ವಿಭಜನೆ ಮಾಡಲಾಗುತ್ತೆ. ಈ ಯಂತ್ರದ ಒಂದು ವಿಶೇಷವಾಗಿ ಅಂಕಿಗಳ ಒಂದು ಶಕ್ತಿ ಕೂಡ ಅಡಗಿದೆ. ಮೇಲಿನ ಒಂದು ರೋ ಅಥವಾ ಕಾಲಮಲ್ಲಿ ನೀವು ನೋಡಿದಾಗ ಹನ್ನೊಂದು ಎಂಬತ್ತೆಂಟು ಐವತ್ತೈದು, ಕೆಳಗಿನ ಎರಡನೇ ರೋ ಅಲ್ಲಿ ನೀವು ನೀವು ನೋಡಿದಾಗ ಎಪ್ಪತ್ತೇಳು ಇಪ್ಪತ್ತೆರಡು ನಲವತ್ನಾಲ್ಕು, ಕೊನೆಯದಾಗಿ ನೀವು ಕೊನೆ ಕಾಲಮಲ್ಲಿ ನೀವು ನೋಡಿದಾಗ ಅರವತ್ತಾರು ನೂರತ್ತು ಮೂವತ್ತ್ಮೂರು. ಈ ಒಂದು ಅಂಕಿಗಳಿಂದ, ಶಕ್ತಿಯುತ ಅಂಕಿಗಳಿಂದ ಸೇರಿಸಿ ಧನದ ಅನುಗ್ರಹವನ್ನ ಆಕರ್ಷಣೆ ಮಾಡುವಂತಹ ಈ ಅಂಕಿಗಳನ್ನ ಒಟ್ಟುಗೂಡಿಸಿ ಸೇರಿಸಿ ಧನದ ಅನುಗ್ರಹವನ್ನ, ಲಕ್ಷ್ಮಿಯನ್ನ ಆಕರ್ಷಣೆ ಮಾಡುವಂತಹ, ಸೆಳೆಯುವಂತಹ ಶಕ್ತಿ ಇದರಲ್ಲಿ ಹೊಂದಿದೆ. ಪ್ರತಿಯೊಂದು ನಂಬರ್ಸ್ಗೂ ಅದರದೇ ಆದಂತಹ ಒಂದು ವೈಬ್ರೇಷನ್ಸ್ ಇರುತ್ತೆ. ನಾವು ಕೋಡಿಂಗ್ ಅಂತ ಮಾಡ್ತೀವಿ, ಸೈಂಟಿಸ್ಟ್ಗಳು ಕೂಡ ಕೋಡಿಂಗ್ ಅಂತ ಮಾಡ್ತಾರೆ. ಜೊತೆಗೆ ನಮ್ಮ ಋಷಿಮುನಿಗಳಿಗೂ ಕೂಡ ಯಂತ್ರದಲ್ಲಿ ಕೆಲವೊಂದು ಸಂಖ್ಯೆಗಳನ್ನ ಅಳವಡಿಸಿರ್ತಾರೆ. ಈ ಒಂದು ಸಂಖ್ಯೆಗಳಲ್ಲೂ ಕೂಡ ಆ ಒಂದು ಶಕ್ತಿ ಇರುತ್ತೆ. ಮೊಬೈಲ್ ಸಂಖ್ಯಾಶಾಸ್ತ್ರದಲ್ಲಿ ಒಂದು ಕಡೆ ಹೇಳ್ತಾರೆ, ಡಬಲ್ ಫೋರು ಡಬಲ್ ಸಿಕ್ಸು ಇದ್ರೆ ಸಾಕು, ಹಣದ ಹರಿವು ನಮಗೆ ಬರುತ್ತೆ. ಮೊಬೈಲ್ ಫೋನ್ ನಂಬರಲ್ಲಿ ಡಬಲ್ ಫೋರ್ ಡಬಲ್ ಸಿಕ್ಸ್ ಇತ್ತು ಅಂತಂದಾಗ ಯಥೇಚ್ಛವಾಗಿ ಅನ್ಲಿಮಿಟೆಡ್ ನಮಗೆ ಮನಿ ಅಟ್ರಾಕ್ಷನ್ ಆಗುತ್ತೆ, ಕೈ ತುಂಬ ಹಣ ಸಂಪಾದನೆ ಆಗುತ್ತೆ ಅಂತ ಹೇಳ್ತಾರೆ. ಈ ಒಂದು ಯಂತ್ರದಲ್ಲೂ ಕೂಡ ಡಬಲ್ ಸಿಕ್ಸ್ ಇರ್ತಕ್ಕಂಥದ್ದು ಶುಕ್ರನ ಸಂಕೇತ. ಶುಕ್ರ ಬಂದು ಮನೆ, ಫ್ಯಾಮಿಲಿ, ಲಕ್ಸುರಿ ಲೈಫು, ವಾಹನ ಇತ್ಯಾದಿ ಸುಖಕರವಾದಂತಹ ಒಂದು ಜೀವನ ಮತ್ತು ವಸ್ತುಗಳನ್ನ ತೋರಿಸ್ತಾನೆ. ನಂತರ ಡಬಲ್ ಫೋರ್ ಅಂದಾಗ ಹಣವನ್ನ ಮಾರ್ತಕ್ಕಂಥ ಒಂದು ನಂಬರ್ ಅಂತಲೂ ಕೂಡ ಹೇಳ್ತೀವಿ. ಮೂವತ್ತ ಮೂರು ಅಂತ ಬಂದಾಗ ಗುರುವಿನ ಸಂಕೇತ ಆಗತ್ತೆ. ಇಲ್ಲಿ ಗುರುವನ್ನ ನಾವು ಧನಕಾರಕ, ಶುಭಕಾರಕ ಅಂತಲೂ ಕೂಡ ಹೇಳ್ತೀವಿ. ಎಂಬತ್ತೆಂಟು ಎಂಬತ್ತೆಂಟು ಇದು ಶನಿಯ ಒಂದು ಸಂಖ್ಯೆ ಆಗಿರುತ್ತೆ. ದೀರ್ಘಕಾಲವಾಗಿ ನಮ್ಮಲ್ಲಿ ಈ ಒಂದು ಸಂಪತ್ತು, ಹಣ ಇತ್ಯಾದಿಗಳು ಉಳಿಬೇಕು ಅಂತಂದಾಗ, ದೀರ್ಘಕಾಲ ಇದನ್ನ ಅನುಭವಿಸಬೇಕು ಅಂತಂದಾಗ ಶನಿ ನಮ್ಗೆ ತುಂಬಾ ಮುಖ್ಯ ಆಗಿರ್ತಾನೆ. ಆದ್ರೆ ಇಲ್ಲಿ ನಾವು ಸ್ವಲ್ಪ ಶಿಸ್ತುಬದ್ಧವಾಗಿ ಲಕ್ಷ್ಮಿಯ ಪೂಜೆ, ಧ್ಯಾನ, ಯಂತ್ರವನ್ನ ರಚನೆ ಮಾಡಿ ಜಪವನ್ನ ಮಾಡ್ಬೇಕಾಗತ್ತೆ. ಅದು ಹೇಗೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಕೊನೆಯ ತನಕ ನೋಡಿ. ಡಬಲ್ ಫೈವ್ ಅಂತಂದಾಗ ಅದು ಬುಧನ ಸಂಖ್ಯೆ ಆಗತ್ತೆ. ಬುಧ ಇಲ್ಲಿ ಬಂದು ಬುದ್ಧಿಕಾರಕ, ವ್ಯವಹಾರಕಾರಕ, ಟ್ರೇಡಿಂಗು, ಇನ್ವೆಸ್ಟ್ಮೆಂಟು ಮತ್ತು ಓದ್ಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಕಮ್ಯುನಿಕೇಶನ್, ನಾವು ಮಾತನಾಡುವಾಗ ಇನ್ನೊಬ್ಬರಿಗೆ ಆ ಒಂದು ಆಕರ್ಷಣೆ ಹುಟ್ಟು ಹಾಕಬೇಕು, ಅದರಿಂದಲೂ ಕೂಡ ನಮಗೆ ಹಣದ ಆಕರ್ಷಣೆ ಹೆಚ್ಚಾಗ್ತಾ ಹೋಗುತ್ತೆ. ಈಗ ಮಾತಿನ ಮೇಲೆ ಜ ಈ ಜಗತ್ತು ನಿಂತಿರುತ್ತೆ. ಹಾಗಾಗಿ ಬುಧನು ಕೂಡ ಇಲ್ಲಿ ತುಂಬಾ ಮುಖ್ಯ ಆಗಿರುತ್ತೆ. ನೀವು ವ್ಯಾಪಾರ, ವ್ಯವಹಾರ, ಜಾಬ್ ಮಾಡಬೇಕಾದ್ರೆ ನಿಮ್ಮ ಮಾತನ್ನ ಎಲ್ಲರೂ ಕೂಡ ಗಮನವಿಟ್ಟು ಕೇಳಬೇಕು. ಆಗ ನಿಮಗೆ ಪ್ರಮೋಷನ್ ಸಿಗುತ್ತೆ, ಸ್ಯಾಲರಿ ಹೈಕ್ ಆಗ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಬುಧನ ವೈಬ್ರೇಷನ್ ಅನ್ನ ಈ ಯಂತ್ರದಲ್ಲಿ ತಂದಿರತಕ್ಕಂಥದ್ದು. ಡಬಲ್ ಒನ್ ಅಂತಂದಾಗ ಸೂರ್ಯನ ಸಂಕೇತವಾಗಿರುತ್ತೆ. ಸೂರ್ಯ ಅಂತಂದಾಗ ನಾವು ರಾಜ ಅಂತ ಹೇಳ್ತೀವಿ, ರಾಯಲ್ಟಿ ಅಂತ ಹೇಳ್ತೀವಿ. ಇವತ್ತು ನೋಡಿ, ನೇಮ್ ಅಂಡ್ ಫೇಮ್ ಇದ್ರೆ ನಮ್ಮನ್ನ ಎಲ್ಲರೂ ಕೇರ್ ಮಾಡಿ ಜಾಬಲ್ಲಿ ಪ್ರಮೋಷನ್ ಕೊಡ್ತಾರೆ, ಸ್ಯಾಲರಿ ಹೈಕ್ ಮಾಡ್ತಾರೆ. ಸೊ ಹಾಗಾಗಿ ನೇಮ್ ಅಂಡ್ ಫೇಮ್ ತುಂಬಾ ಮುಖ್ಯ. ನೇಮ್ ಅಂಡ್ ಫೇಮ್ ಇದ್ರೇನೆ ಇವತ್ತು ಈಗಿನ ಕಾಲದಲ್ಲಿ ಯಾವುದೇ ಜಾಬು ವ್ಯವಹಾರದಲ್ಲಿ ನಾವು ಉಳ್ಕೊಳ್ಳೋಕೆ ಸಾಧ್ಯವಾಗೋದು. ನೇಮ್ ಅಂಡ್ ಫೇಮ್ ಇಲ್ಲ ಅಂತಂದಾಗ ನಮ್ಮ ಜಾಬು ಸ್ಟೆಬಿಲಿಟಿ ಇರೋದಿಲ್ಲ. ಹಾಗಾಗಿ ನೇಮ್ ಅಂಡ್ ಫೇಮ್ ಉಳಿಸ್ಕೋಬೇಕು ಅಂತಂದಾಗ ಸೂರ್ಯ ನಮ್ಗೆ ಬೇಕಾಗತ್ತೆ. ಈ ಯಂತ್ರವನ್ನ ನೀವು ಬರೆದು ಇದೇ ರೀತಿಯಾಗಿ ಬರೆದು ಭಕ್ತಿ ಶ್ರದ್ಧೆಯಿಂದ ಬೆಳಿಗ್ಗೆ ಸ್ನಾನಾದಿಗಳನ್ನ ಮಾಡಿ ಶುಕ್ರವಾರ ಪ್ರಾರಂಭ ಮಾಡಿ ಮನೆಯ ಪೂಜೆ ಕೋಣೆಯಲ್ಲಿ ಅಥವಾ ಹಣಕಾಸು ಸಂಗ್ರಹ ಮಾಡುವಂತಹ ಸ್ಥಳದಲ್ಲಿ ಇದನ್ನು ಇಡೋದ್ರಿಂದ ಹಣದ ಪ್ರವಾಹ ಹೆಚ್ಚಾಗ್ತಾ ಹೋಗುತ್ತೆ. ಈ ಯಂತ್ರವನ್ನ ಪ್ರತಿದಿನ ಪ್ರಾರ್ಥನೆ ಮಾಡ್ತಾ ಪೂಜೆ ಮಾಡ್ತಾ ಈ ಕೆಳಗಿನ ಮಂತ್ರವನ್ನ ನೀವು ಜಪ ಮಾಡಲೇಬೇಕು. ಹನ್ನೊಂದು ಬಾರಿ ಈ ಜಪವನ್ನ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕಾಗತ್ತೆ. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಮತ್ತೊಮ್ಮೆ ಹೇಳ್ತೀನಿ, ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಈ ಮಂತ್ರವನ್ನ ಹನ್ನೊಂದು ಬಾರಿ ಜಪ ಮಾಡಿ ದೀಪ ಧೂಪ ಬೆಳಗಿಸಿ ಮಹಾಲಕ್ಷ್ಮಿಗೆ ನೈವೇದ್ಯವನ್ನು ನೈವೇದ್ಯವನ್ನ ಮಾಡಿದಾಗ ಯಂತ್ರದ ಶಕ್ತಿ ನಿಮಗೆ ಆರ್ಥಿಕ ಶಾಂತಿ, ಸಂಪತ್ತು, ಯಶಸ್ಸು ಮತ್ತು ಸಮೃದ್ಧಿಯನ್ನ ನೀಡುತ್ತೆ, ಸಹಾಯ ಮಾಡುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಈ ಯಂತ್ರ ವಾಸ್ತು ದೋಷವನ್ನು ಕೂಡ ನಿವಾರಣೆ ಮಾಡುತ್ತೆ. ನೋಡಿ, ಜಾತಕ ಎಷ್ಟೇ ಚೆನ್ನಾಗಿದ್ರು ಕೂಡ ವಾಸ್ತು ಸರಿ ಇಲ್ಲ ಅಂತಂದಾಗ ನಮ್ಗೆ ಸಮಸ್ಯೆ ಆಗುತ್ತೆ. ಹಾಗಾಗಿ ವಾಸ್ತು ದೋಷ ನಿವಾರಣೆಗೂ ಕೂಡ ಈ ಒಂದು ಯಂತ್ರವನ್ನ ನೀವು ಉಪಯೋಗಿಸ್ಕೋಬಹುದು. ಮನೆ ಅಥವಾ ಇನ್ನಿತರೆ ಸ್ಥಳದಲ್ಲಿ ಈ ಯಂತ್ರವನ್ನ ಇಡೋದ್ರಿಂದ ಧನದ ಪ್ರವೇಶಕ್ಕೂ ದುಡ್ಡು ಉಳಿಯೋದಕ್ಕೂ ಕೂಡ ಶಕ್ತಿಯನ್ನು ಕೊಡುತ್ತೆ. ನೋಡಿ, ಇವತ್ತು ದುಡ್ಡನ್ನ ದುಡಿಯೋದ್ರಲ್ಲಿ ಯಾರಿಗೂ ತೊಂದರೆ ಇಲ್ಲ, ದುಡ್ಡನ್ನ ಹೇಗಾದ್ರೂ ದುಡ್ಕೊಂತಾರೆ. ಆದ್ರೆ ಅದನ್ನ ಉಳಿಸ್ಕೊಳ್ಳುವಂತಹ ಶಕ್ತಿ ನಮ್ಮಲ್ಲಿಲ್ಲ ಮತ್ತು ಒಂದು ಜ್ಞಾನ ನಮ್ಮಲ್ಲಿಲ್ಲ. ಆ ಜ್ಞಾನ ಮತ್ತೆ ಶಕ್ತಿಯನ್ನ ಈ ಯಂತ್ರ ನಮಗೆ ತಂದುಕೊಡುತ್ತೆ. ಇದರ ಇದನ್ನ ನೀವು ನೋಡಿದಾಗ, ಪ್ರತಿನಿತ್ಯ ನೀವು ಪರ್ಸಲ್ಲಿ ಇಟ್ಕೊಂಡು ನೋಡಿದಾಗ ಹಣದ ಆಕರ್ಷಣೆಗೆ ಜೊತೆ ಜೊತೆಗೆ ಮನಸ್ಸಿಗೆ ಶಾಂತಿ ನೀಡುತ್ತೆ, ಹಣವನ್ನ ಆಕರ್ಷಣೆ ಮಾಡುತ್ತೆ. ನೀವು ಈ ಯಂತ್ರವನ್ನ ಬರೆದು ಪ್ರಿಂಟ್ ಮಾಡಿಸ್ಕೊಳ್ಳಿ ಅಥವಾ ಲ್ಯಾಮಿನೇಟ್ ಮಾಡಿಕೊಂಡು ಮನೆಯ ದೇವಾಲಯದಲ್ಲಿ ಇಟ್ಕೋಬಹುದು ಅಥವಾ ಅಂಗಡಿಯಲ್ಲಿ ಕ್ಯಾಶ್ ಬಾಕ್ಸಲ್ಲೂ ಕೂಡ ನೀವು ಇಟ್ಕೋಬಹುದು. ನಿತ್ಯ ಪೂಜೆಯನ್ನ ನೀವು ಮಾಡಬೇಕಾದ್ರೆ ಇದಕ್ಕೂ ಪೂಜೆಯನ್ನ ಮಾಡಿ. ನಾನು ಮೇಲಿನ ಒಂದು ಮಂತ್ರವನ್ನು ಹೇಳಿದ್ದೆ, ಅದನ್ನು ಹನ್ನೊಂದು ಬಾರಿ ನೀವು ಪಠನೆ ಮಾಡಿ ಮಹಾಲಕ್ಷ್ಮಿಯ ಕೃಪೆಗೆ ನೀವು ಪಾತ್ರರಾಗಿ. ಇದನ್ನ ನಿಮ್ಮ ಫ್ರೆಂಡ್ಸು ಸಂಬಂಧಿಕರಿಗೆ ಶೇರ್ ಮಾಡಿ, ಯಾಕಂದ್ರೆ ಅವ್ರಿಗೂ ಕೂಡ ಕೆಲವರಿಗೆ ಕಷ್ಟ ಇರುತ್ತೆ. ಇನ್ನಷ್ಟು ಇದೇ ರೀತಿ ಮಾಹಿತಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿಯೂ ಕೂಡ ಹಣದ ಆಕರ್ಷಣೆಗೆ ಒಂದು ಯಂತ್ರವನ್ನ ನಾನು ಪರಿಚಯಿಸ್ತಾ ಹೋಗ್ತೀನಿ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.